Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ನಮಗೆ ಇದೇ ಎರಡನೇ ತಾರೀಕು, ಅಂದರೆ ಅಕ್ಟೋಬರ್ ಎರಡನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ದಿನ ಮಾಡಿಕೊಳ್ಳುವ ಪರಿಹಾರಗಳು ಬಹಳ ಶಕ್ತಿದಾಯಕವಾಗಿರುತ್ತೆ. ನೀವು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಮಾಡ್ಕೊಳ್ಬಹುದು, ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಬಹುದು, ನಿಮ್ಮ ವೆಹಿಕಲ್ಸ್ಗೂ ಕೂಡ ಮಾಡ್ಕೊಳ್ಬಹುದು. ಅಷ್ಟು ಶಕ್ತಿದಾಯಕವಾದ ವೆರಿ ಪವರ್ಫುಲ್ ರೆಮಿಡಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಏನಾದರೂ ದೃಷ್ಟಿಯಾಗಿದ್ರೂ ಆ ಒಂದು ಏಳಿಗೆಗೆ ಅಡ್ಡ ಬರ್ತಾನೆ ಇರುತ್ತೆ. ನರದೃಷ್ಟಿ ಇದ್ದರೂ ಕೂಡ ಸ್ನೇಹಿತರೆ, ಅವ್ರು ತುಂಬ ಚೆನ್ನಾಗಿದ್ದಾರೆ ಅಂತ ಏನಾದರೂ ಅಂದರೂ ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ ನಮ್ಮ ಮನೆಯಲ್ಲಿ ನಾವು ಏನು ಕಷ್ಟಪಡ್ತಾ ಇರ್ತೀವಿ ಅಂತಂದ್ಬಿಟ್ಟು. ಆ ಥರ ನರದೃಷ್ಟಿ ಇದ್ದರೂ ಕೂಡ ಏಳಿಗೆ ಆಗೋದಿಲ್ಲ. ಮನೆಯಲ್ಲಿ ಯಾವಾಗಲೂ ಗಂಡ ಹೆಂಡ್ತಿ ಜಗಳ ಮಾಡ್ತಾ ಇರ್ತಾರೆ, ಸುಖ ಸುಮ್ಮನೆ ಏನು ಹೇಳಿದ್ರು ಅಡ್ಜಸ್ಟ್ ಆಗಿರೋದಿಲ್ಲ, ತುಂಬ ಜಗಳ, ಸಾಲಗಳು ಜಾಸ್ತಿ ಮಾಡ್ಕೊಂಡಿರ್ತಾರೆ. ಪ್ರತಿ ಒಂದಕ್ಕೂ ಈ ರೆಮಿಡಿ ಮಾತ್ರ ನಿಜವಾಗ್ಲೂ ಒಂಥರ ರಾಮಬಾಣ ಅಂತ ಹೇಳ್ಬಹುದು. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮಾರು ಜನ ಒಂದು ವೆಹಿಕಲ್ಸನ್ನು ತಗೊಂಡಿರ್ತಾರೆ, ಅಂದರೆ ಆಟೋ, ಕಾರು ಇದನ್ನೆಲ್ಲ ಬಾಡಿಗೆಗೆ ಬಿಟ್ಟಿರೋದು, ಇಲ್ಲಾಂದರೆ ಅದರಲ್ಲೇ ಜೀವನ ನಡೆಸೋದಕ್ಕೆ ಮಾಡ್ತಾ ಇರ್ತಾರೆ. ಅದರಲ್ಲಿ ಬಾಡಿಗೆ ಜಾಸ್ತಿ ಬರಬೇಕು, ಕಸ್ಟಮರ್ಸ್ ಜಾಸ್ತಿ ಆಗಬೇಕು. ನಮ್ಮ ವ್ಯಾಪಾರದ ಸ್ಥಳದಲ್ಲಿ ಚಿಕ್ಕದಾಗಿ ಒಂದು ಅಂಗಡಿ ಹಾಕ್ಕೊಂಡಿದ್ದೀವಿ, ಮೊದಲೆಲ್ಲ ತುಂಬ ಚೆನ್ನಾಗಿ ಇತ್ತು. ಅದು ಚಿಕ್ಕದೋ ದೊಡ್ಡದೋ ಅದರ ಮ್ಯಾಟ್ರ್ ಬೇಡ, ಆದರೆ ಅದರಲ್ಲಿ ಈಗ ಜನ ಬರೋದೇ ಇಲ್ಲ, ತುಂಬ ಕಡಿಮೆ ಆಗಿಬಿಟ್ಟಿದೆ. ಕಸ್ಟಮರ್ಸ್ ನಮಗೆ ಮತ್ತೆ ಬರಬೇಕು. ಈ ರೀತಿ ಎಲ್ಲ ನಿಮಗಿದ್ರೆ ಸ್ನೇಹಿತರೆ ತಪ್ಪದೇ ನೀವು ಇದನ್ನು ಮಾಡ್ಕೊಳ್ಬಹುದು. ಯಾಕಂದರೆ ನಾವು ಸುಮ್ಮನೆ ಏನೋ ಕಷ್ಟಗಳು ಬಂದಿದೆ ಹೋಗುತ್ತೆ ಬಿಡಿ ಅಂತಂದ್ಬಿಟ್ಟು ನಾವು ಸುಮ್ಮನೆ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಆದರೆ ಈ ಪರಿಹಾರಗಳು ಮಾತ್ರ ನಿಜವಾಗ್ಲೂ ನಮಗೆ ಕೈ ಹಿಡಿಯುತ್ತೆ. ಯಾಕಂದರೆ ನರದೃಷ್ಟಿ, ಶತ್ರುಗಳ ಒಂದು ಭಯ, ಯಾವಾಗಲೂ ಶತ್ರುಗಳು ನಮ್ಮನ್ನು, ನಮ್ಮ ಯಶಸ್ಸನ್ನು ಅವರು ಸಹಿಸೋದಿಲ್ಲ, ಏನೋ ಒಂದು ಕುತಂತ್ರ ಮಾಡ್ತಾನೇ ಇರ್ತಾರೆ ಪ್ರತಿನಿತ್ಯ. ಅದರಿಂದ ನಾವು ಎಷ್ಟೇ ಬೆಳಗ್ಗೆ ಸಂಜೆ ಅಂದೇ ಕಷ್ಟ ಪಡ್ತಾ ಇದ್ರೂ, ಅಥವಾ ಮೊದಲೆಲ್ಲ ತುಂಬ ಇಂಟ್ರೆಸ್ಟಾಗಿ ಕೆಲಸ ಮಾಡ್ತಾಯಿದ್ರು, ದುಡಿತಾಯಿದ್ರು, ಜೀವನ ತುಂಬ ಚೆನ್ನಾಗಿ ಸಾಗಬೇಕು ಅಂತಂದ್ಬಿಟ್ಟು ಇದ್ದಕ್ಕಿದ್ದಂಗೆ ಕೆಲ್ಸಕ್ಕೆ ಹೋಗೋದಿಲ್ಲ, ತುಂಬ ಸೋಮಾರಿ ಸೋಮಾರಿತನ ಬೀಳ್ತಾ ಇದ್ದಾರೆ, ಮನೆಯಲ್ಲಿ ಕುತ್ಕೊಂಡೇ ಜೀವನ ನಡೆಸ್ತಾ ಇದ್ದಾರೆ, ಏನಾದರೂ ಹೇಳಿದ್ರೆ ಕೂಡ ಜಗಳ ಮಾಡ್ತಾರೆ ಅಂತಂದ್ಬಿಟ್ಟು ಹೆಣ್ಮಕ್ಳು ತುಂಬ ಜನ ಅಂದ್ಕೊಳ್ತಾ ಇರ್ತೀರ ನೋಡಿ. ಆದರೆ ಇನ್ನೊಬ್ರ ಹತ್ರ ಇದನ್ನು ಪ್ರತಿನಿತ್ಯ ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ, ಅದು ಮಾತ್ರ ತುಂಬ ಕಷ್ಟ ಇರುತ್ತೆ. ಯಾಕಂದರೆ ಆ ಹೆಣ್ಮಕ್ಳು ಕಷ್ಟಪಡ್ತಾ ಇರ್ತಾರೆ, ಮನೆಯಲ್ಲಿ ಗಂಡಸಾದವನು ದುಡಿತಾ ಇಲ್ಲ ಅಂತಂದರೆ ಆ ಮನೆಯ ಹೆಣ್ಮಕ್ಳಿಗೆ ಹೇಳತೀರದಷ್ಟು ಕಷ್ಟಗಳಿರುತ್ತೆ. ಇದನ್ನೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಮನೆಯಲ್ಲಿ, ವ್ಯಾಪಾರದ ಸ್ಥಳದಲ್ಲಿ ಅಥವಾ ನಿಮ್ಮ ವೆಹಿಕಲ್ಸ್ಗೆ ಎಲ್ಲದಕ್ಕೂ ಈ ರೆಮಿಡಿ ಮಾತ್ರ ನಿಜವಾಗ್ಲೂ ತುಂಬ ವರ್ಕ್ ಆಗುತ್ತೆ ಸ್ನೇಹಿತರೆ. ಅದು ಅಮಾವಾಸ್ಯೆಯ ದಿನ, ಯಾಕಂದರೆ ಅಮಾವಾಸ್ಯೆ ಅನ್ನೋದು ನಮಗೆ ಈಗ ಈ ಮಹಾಲಯ ಅಮಾವಾಸ್ಯೆ ಅನ್ನೋದು ದೊಡ್ಡದು. ನೀವು ಆ ದಿನ ಕೂಡ ಎಲ್ಲ ಪೂಜೆ ಮಾಡ್ಕೊಂಡಾದ್ಮೇಲೆ ಸಂಧ್ಯಾಕಾಲದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ, ಗೋಧೂಳಿ ಸಮಯ ಅಂದರೆ ಸಂಜೆ ಐದೂವರೆ ಮೇಲೆ ನಮಗೆ ಪ್ರಾರಂಭ ಆಗುತ್ತೆ. ಅಂದರೆ ಹಸುಗಳು ಮನೆಗೆ ಬರುವಾಗ, ಮೊದಲೆಲ್ಲ ಹಸುಗಳನ್ನ ಮೇಯಿಸ್ತಾ ಇದ್ರು, ಈಗ ಗೊತ್ತಾಗಲ್ಲ ಹಸುಗಳು ಮನೆಗೆ ಯಾವ ಸಮಯದಲ್ಲಿ ಬರುತ್ತೆ ಅಂತಂದ್ಬಿಟ್ಟು. ಗೋಧೂಳಿ ಸಮಯ ಅಂದರೂ ಕೂಡ ಯಾವ ಸಮಯ ಅಂತ ಅಂದ್ಕೊಳ್ತೀರಾ. ಐದೂವರೆ ಮೇಲೆ ನೀವು ಸಂಜೆ ಮಾಡ್ಕೊಳ್ಳಿ. ಯಥಾವತ್ತಾಗಿ ಆ ದಿನ ಪೂಜೆ ಎಲ್ಲ ಮಾಡ್ಕೊಂಡಾದ್ಮೇಲೆ ನೀವು ಎಷ್ಟೊತ್ತಿಗಾದ್ರೂ ಈ ಪರಿಹಾರನ ಮಾಡ್ಕೊಳ್ಬಹುದು. ಇದು ಮಾತ್ರ ಬಹಳ ಪವರ್ಫುಲ್ಲಾಗಿರುತ್ತೆ. ಇದನ್ನು ನೀವು ಮಾಡಿಕೊಂಡಾಗ ನಿಮಗೆ ಅದರ ರಿಸಲ್ಟ್ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಎಷ್ಟು ಚೆನ್ನಾಗಿ ತಂದು ಕೊಡುತ್ತೆ ಅಂದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ನೀವೇನಾದರೂ ಸಾಲ ಮಾಡ್ಕೊಂಡಿದ್ರೆ ಸಾಲ ತೀರಿಸ್ತೀರಾ, ಆರೋಗ್ಯ ಸಮಸ್ಯೆ ಇದ್ದರೆ ಆರೋಗ್ಯ ತುಂಬ ಚೆನ್ನಾಗಾಗುತ್ತೆ. ಎಷ್ಟು ಸಾರಿ ನಾವು ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ರೂ, ಆ ಮೆಡಿಸನ್ ತಿಂತಾ ಇದ್ರೂ ನಮ್ಮ ಆರೋಗ್ಯ ತುಂಬ ಏರುಪೇರಿತ್ತು, ಮನೆಯಲ್ಲಿ ತುಂಬ ಕಿರಿಕಿರಿ ಆಗ್ತಾಯಿತ್ತು, ಏನೋ ಒಂಥರ ಸ್ಮಶಾನಕ್ಕೆ ಹೋಗ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಇತ್ತು. ಎಷ್ಟೋ ಜನ ತುಂಬ ಹೇಳ್ತಾರೆ ಸ್ನೇಹಿತರೆ, ಮನೆಗೆ ಹೋಗೋದಕ್ಕೆ ಇಷ್ಟ ಇರೋದಿಲ್ಲ, ಮನೆಯಲ್ಲಿ ಯಾವಾಗಲೂ ಒಂದೇ ಕಿರಿಕಿರಿ, ಏನು ನೆಮ್ಮದಿಯ ಜೀವನ ಅನ್ನೋದೇ ಇಲ್ಲಪ್ಪ, ಹೋಗದೇ ಇದ್ದರೆ ಸಾಕು ಅನ್ನೋ ಥರ ಇರ್ತೀರಾ. ನೋಡಿ, ಇದನ್ನು ಮಾಡ್ಕೊಂಡು ನೋಡಿ. ಇದಕ್ಕೆ ನಮಗೆ ಬೇಕಾಗಿರೋದು ನಿಂಬೆಹಣ್ಣು ಹಾಗೂ ಒಣಮೆಣಸು. ಅಂದರೆ ಸ್ವಲ್ಪ ಹಣ್ಣಾಗಿರುತ್ತೆ ನೋಡಿ, ಹಣ್ಣಾಗಿರೋದು ಗೊತ್ತಿರುತ್ತೆ, ಕೆಂಪು ಕಲರಲ್ಲಿರುತ್ತೆ. ಆ ಥರ ಇರುವ ಮೆಣಸಿನ್ಕಾಯನ್ನು ತಗೊಳ್ಳಿ. ಮೂರು ನೀವು ನಿಂಬೆಹಣ್ಣು ಚೆನ್ನಾಗಿರುವಂಥ ಮೂರು ನಿಂಬೆಹಣ್ಣು ತಗೊಳ್ಳಿ, ಅಥವಾ ಮೂರು ತಗೊಳ್ಳೋದಕ್ಕಾಗಲ್ಲ ಅಂದ್ರೂ ಒಂದು ನಿಂಬೆಹಣ್ಣು ತಗೊಳ್ಳಿ. ಒಂದು ನಿಂಬೆಹಣ್ಣು ತಗೊಂಡು ಮೂರು ಅಥವಾ ಐದು ಮೆಣಸಿನ್ಕಾಯಿ ತಗೊಳ್ಳಿ. ತಗೊಂಡ್ಬಿಟ್ಟು ನೀವು ದಾರ ಸೂಜಿ ತಗೊಂಡ್ಬಿಟ್ಟು ಅದನ್ನು ಪೋಣಿಸ್ಬೇಕಾಗುತ್ತೆ. ಪೋಣಿಸ್ಬಿಟ್ಟು ನೀವು ಇದನ್ನೆಲ್ಲ ಮನೆಯ ಹೊಸ್ತಿಲ ಹೊರಗೆ ಮಾಡ್ಕೊಳ್ಬೇಕು, ಮನೆಯ ಒಳಗೆ ಮಾಡ್ಕೊಳ್ಬೇಡಿ, ಮನೆಯ ಹೊರಗಡೆ ಮಾಡ್ಕೊಳ್ಳಿ. ಇದನ್ನ ಮನೆಯ ಹೊರಗೆ ಮಾಡಿಕೊಳ್ಳುವ ಪರಿಹಾರ. ಯಾವಾಗ್ಲೂ ಅಷ್ಟೇ ಬಾಗಿಲ ಮೇಲೆ ತೋರಿಸಿದ್ದೀನಿ ಅಂಥ ಜಾಗದಲ್ಲಿ ನೀವು ಕಟ್ಕೊಳ್ಬೇಕಾಗುತ್ತೆ. ಅದಕ್ಕೆ ಅದನ್ನು ಸೇರಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ನೀವು ಅರಿಶಿನ ಕುಂಕುಮ ಎಲ್ಲ ಸೇರಿಸಿ ಕಟ್ಟಿಬಿಟ್ಟು ಅದಕ್ಕಿಡಬೇಕು ಅಷ್ಟೇ ನಿಂಬೆಹಣ್ಣಿಗೆ. ಯಾಕಂದರೆ ಹುಳಿ ಖಾರ ಎರಡೂ ಇರೋದ್ರಿಂದ ನಮ್ಮ ಮನೆಗೆ ದರಿದ್ರ ಲಕ್ಷ್ಮಿ ಅನ್ನೋದು ಬರೋದಿಲ್ಲ. ಯಾರು ಜ್ಯೇಷ್ಠಾದೇವಿ, ಆ ತಾಯಿಗೆ ಹುಳಿ ಖಾರ ಅಂದರೆ ಬಹಳ ಪ್ರೀತಿ. ಅದನ್ನು ಹೊರ್ಗಡೆನೆ ನೋಡಿಬಿಟ್ಟು ಅಲ್ಲೇ ತಿಂದ್ಬಿಟ್ಟು ಹಂಗೆ ವಾಪಸ್ ಹೋಗ್ತಾಳೆ, ಮನೆ ಒಳಗೆ ಪ್ರವೇಶ ಆಗಲ್ಲ. ಆಗ ನೋಡಿ ಮನೆಯಲ್ಲಿ ಎಷ್ಟು ಸುಖ ಶಾಂತಿ ಸಮೃದ್ಧಿ ಅನ್ನೋದು ತುಂಬಿ ತುಳುಕಾಡುತ್ತೆ. ಈ ಸಣ್ಣ ಪರಿಹಾರಗಳು ನಿಜವಾಗ್ಲೂ ನಮ್ಮ ಕೈ ಹಿಡಿಯುತ್ತೆ ಸ್ನೇಹಿತರೆ. ನಾವು ಅಂದ್ಕೊಳ್ತೀವಿ ಏನೆಲ್ಲ ಮಾಡ್ತಾಯಿದ್ದೀವಿ ಆದರೂ ಆಗ್ತಾಯಿಲ್ಲ, ದೊಡ್ಡ ದೊಡ್ಡ ಪರಿಹಾರಗಳು ಮಾಡ್ಕೊಂಡಾಗೆ ಆಗಲಿಲ್ಲ, ಈ ಸಣ್ಣ ಪರಿಹಾರಗಳಲ್ಲಿ ಆಗುತ್ತಾ ಅಂತ. ನಿಜವಾಗ್ಲೂ ಆಗುತ್ತೆ. ಯಾಕಂದರೆ ಚಿಕ್ಕ ಕೆಲಸಗಳಲ್ಲೇ ದೊಡ್ಡ ಪರಿವರ್ತನೆ ಅನ್ನೋದು ಇರೋದು. ಅದರಿಂದ ಈ ಅಮಾವಾಸ್ಯೆಗೆ ನೀವು ಮಿಸ್ ಮಾಡ್ಕೊಳ್ಳದೆ ಮಾಡ್ಕೊಳ್ಳಿ. ಇನ್ನು ವ್ಯಾಪಾರದ ಸ್ಥಳ ಅಂತೀರಾ, ವ್ಯಾಪಾರದ ಸ್ಥಳದಲ್ಲೂ ಸೇಮ್ ಅದೇ ಥರನೇ ಹೊರಗಡೆ ಕಟ್ಟಿ. ಇನ್ನು ವೆಹಿಕಲ್ಸ್ಗೆ ಅಂತೀರಾ, ವೆಹಿಕಲ್ಸ್ಗೆ ನಿಮ್ಮ ಗಾಡಿ ಮುಂದೆ ಕಟ್ಟಿ ನೋಡಿ ನಿಮಗೆ ಯಾವ ಥರ ವ್ಯಾಪಾರ ಆಗುತ್ತೆ. ನಿಮಗೆ ಏನು ಆ ನರದೃಷ್ಟಿ ಕೂಡ ಇರೋದಿಲ್ಲ. ಗಾಡಿ ಸೇಫ್ಟಿಯಾಗಿ, ಅಂದರೆ ನೀವು ಗಾಡಿ ಎಲ್ಲ ಸೇಫ್ಟಿಯಾಗಿ ಇರುತ್ತೆ. ವ್ಯಾಪಾರದ ಸ್ಥಳದಲ್ಲೂ ಅಷ್ಟೇ ಜನಾಕರ್ಷಣೆ ತುಂಬ ಚೆನ್ನಾಗಾಗುತ್ತೆ, ಕಸ್ಟಮರ್ಸ್ ಬರ್ತಾನೆ ಇರ್ತಾರೆ. ಈ ಸುಲಭ ವಿಧಾನವನ್ನು ನೀವು ಅಮಾವಾಸ್ಯೆ ದಿನ ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.